ಸರ್, ಧರ್ಮಸ್ಥಳದ ವಿಚಾರದಲ್ಲಿ ಒಂದಿಷ್ಟು ಜನ ಗೃಹ ಸಚಿವರ ವಿರುದ್ಧ, ಸಿಎಂ ವಿರುದ್ಧ ಅವಹೇಳನ ಪದಗಳನ್ನು ಬಳಸಿದ್ರು. ಅವರ ಬಂಧನಕ್ಕೆ ಏನಾದರೂ ಆದೇಶ ಆಗಿದೆಯಾ? ಬಂಧಿಸಿದ್ದಾರಾ?
ಇಲ್ಲೂ ಆ ರೀತಿ ಏನಿಲ್ಲ, ಅದು ಲೋಕಲ್ ಪೊಲೀಸಿಗೆ ಬಿಟ್ಟಿರ್ತೀವಿ ನಾವು. ನಾವು ಎಲ್ಲೆಲ್ಲಿ ಅಂಥ ಘಟನೆಗಳು ನಡೆಯುತ್ತೆ ಅದು ಬಿಯಾಂಡ್ ಎ ಪಾಯಿಂಟ್. ಅಂದರೆ ಸಾಮಾನ್ಯವಾಗಿ ಯಾರೋ ಒಬ್ರು ಏನೋ ಒಂದು ಮಾತಂದ್ರು ಒಂದು ಅಷ್ಟಕ್ಕೆ ಪೊಲೀಸ್ ಕೇಸ್ ಹಾಕ್ಬಿಟ್ಟು ಅವ್ರನ್ನ ಅರೆಸ್ಟ್ ಮಾಡೋಕ್ಕೆ ಹೋಗೋದಿಲ್ಲ. ಆದರೆ ಅದರ ವೆರಾಸಿಟೀಸನ್ನು ಯೋಚನೆ ಮಾಡಬೇಕಾಗತ್ತೆ. ಅದರಿಂದ ಅದನ್ನು ಸ್ಥಳೀಯರಿಗೆ ಬಿಟ್ಬಿಡ್ತೀವಿ, ಸ್ಥಳೀಯ ಪೊಲೀಸ್ಗೆ.
Sir, the words use, sir, the words use ತುಂಬಾ ಡಿರಾಗೇಟರಿ ಆಗಿರೋದ್ರಿಂದ ಏನಾದರೂ ಡೈರೆಕ್ಷನ್
Harish Poonja
ಅದೇ ನಾವೇನು ಡೈರೆಕ್ಷನ್ ಕೊಟ್ಟಿಲ್ಲ ಅಂಥದ್ದು.
ಗೌರ್ಮೆಂಟ್.
ಈಗ ಹೇಟ್ ಸ್ಪೀಚ್ದು ಬಿಲ್ಲು ಕೂಡ ತರ್ತಾ ಇದ್ದೀವಿ. ಅದನ್ನು ಅದರಲ್ಲಿ ಅನೇಕ ವಿಚಾರಗಳನ್ನು ಪ್ರಸ್ತಾಪ ಮಾಡಿರ್ತೀವಿ. ಫೇಕ್ ನ್ಯೂಸಲ್ಲಿ ಅನೇಕ ವಿಚಾರಗಳನ್ನು ಪ್ರಸ್ತಾಪ ಮಾಡ್ತೀವಿ. ಇವಾಗ ಕಾನೂನು ಮಾಡುವಾಗ ಇವೆಲ್ಲ ಗಮನದಲ್ಲಿ ಇಟ್ಕೊಂಡೇ ನಾವು ಮಾಡ್ತೀವಿ.
ಸರ್, ಈಗ ಹರೀಶ್ ಪೂಂಜಾ ಅವರು ಕೂಡ ಸಿಎಂ ವಿರುದ್ಧ ಮಾತನಾಡಿದ್ದಾರೆ. ಈಗ ಈ ಕಿಮ್ರೋಡ್ ಈ ತರ ಅವ್ರಿಗೂ
ಅದು ಆಗಲೇ ಅವ್ರದ್ದು 23ರಲ್ಲೇ ಮಾತಾಡಿರುವಂಥದ್ದು.
23ರಲ್ಲಿ.
ಅದನ್ನು ಕೇಸ್ ಕೂಡ ರಿಜಿಸ್ಟರ್ ಮಾಡಿಕೊಂಡು ಅದು ಸ್ಟೇ ಆಗಿದೆ. ಅದು ಸ್ಟೇ ಏನಾದರೂ ವೆಕೆಟ್ ಆದರೆ ಮುಂದೆ ಕ್ರಮ ತಗೊಳ್ತಾರೆ.
ವರದಿ ಯಾವಾಗ ಕೈ ಸೇರ್ಬೋದು ಅನ್ನುವಂಥದ್ದು ಸರ್?
ಹಿಂಗೆ ನಿರ್ದಿಷ್ಟವಾಗಿ ಹಿಂಗೆ ಮಾಡಿ ಅಂತ ಹೇಳಕ್ ಬರೋದಿಲ್ಲ, ಆದಷ್ಟು ಬೇಗ ಅಂತ ಹೇಳ್ಬೋದು ಅಷ್ಟೇ.
ಬಟ್ ಬಿಜೆಪಿ ಅವರು ಇದನ್ನೇ ಒಂದ್ ರೀತಿ ವೆಪನ್ ಆಗಿ ಬಳಸ್ತಾ ಇದ್ದಾರೆ ಸರ್ ಸೆಷನ್ ಒಳಗಡೆ. ಹೆಂಗೆ ಫೇಸ್ ಮಾಡ್ತಾರೆ ಅದೇ ಒಳ
ಯಾವುದನ್ನ?
ಧರ್ಮಸ್ಥಳ ವಿಚಾರದ್ದು ವೆಪನ್ ಆಗಿ
ಇದ್ರದ್ದು ಧರ್ಮಸ್ಥಳ ವಿಚಾರದಲ್ಲಿ ಸಪೋರ್ಟ್.
ಅಲ್ಲ, ಈಗ ನಿನ್ನೆ ಉತ್ತರ ಕೊಟ್ಟಿದ್ದೇನೆ.
ಬಳಸ್ತಿದ್ದಾರೆ. ಹಾ.
ಅದಕ್ಕೂ ಮೀರಿ ಅವರು ಬೇರೆ ಬೇರೆ ವಿಚಾರಗಳನ್ನು ಪ್ರಸ್ತಾಪ ಮಾಡಿದರೆ ಅದಕ್ಕೂ ಕೂಡ ಸಮರ್ಥವಾಗಿ ಉತ್ತರ ಕೊಡ್ತೀವಿ.
Okay.
Thank you.
Thank.